ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Varshini ambiga. ಅಪ್ಪಟ ಅಪ್ಪು ಅಭಿಮಾನಿಗಳ ಅನಾಥ ಭಾವ ಅಂತ ನಾನು ಟೈಟಲ್ ಇಟ್ಕೊಂಡು ಸೊ ಎಪಿಸೋಡ್ ತರ ಮಾಡೋಣ ಅಂತ ಅನ್ಕೊಂಡಿದ್ವಿ. ಸೊ ಅಪ್ಪು ಸರ್ಗೆ ಯಾರೆಲ್ಲ ಆತ್ಮೀಯರಿದ್ದಾರೆ, ಅವ್ರಿಗೆಲ್ಲ ಯಾರೆಲ್ಲ ತುಂಬಾ ಕ್ಲೋಸ್ ಇದ್ದಾರೆ, ಸೊ ಅಂತವ್ರನ್ನ ನಾವು ಇಂಟರ್ವ್ಯೂ ಮಾಡ್ಕೊಂಡು ಅವ್ರಿಬ್ರ ನಡುವೆ ಯಾವ ರೀತಿ ಬಾಂಧವ್ಯ ಇತ್ತು, ಯಾವ ರೀತಿ ಒಡನಾಟ ಇತ್ತು ಅಂತ ಸೊ ಚಿಕ್ಕದಾಗಿ ಏನೋ ಒಂದ್ ಆ, ಪ್ರಯತ್ನ ಮಾಡ್ತಿದ್ದೀನಿ. ಅದಕ್ಕೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ನನ್ಗೆ ಇರ್ಲೇಬೇಕು. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಸೊ ಈ ವಿಡಿಯೋ ಬಂದ್ಬಿಟ್ಟು ನಿಮ್ಗೆ ಯೂಟ್ಯೂಬ್ ಚಾನಲ್ ಅಂದ್ರೆ Varshini ambiga YouTube channel ಬರುತ್ತೆ, Varshini ambiga F C Facebook page ಅಲ್ಲಿ ಬರುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಸೊ ಇದ್ರಲ್ಲಿ ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅಪ್ಪು ಸರ್ನ ಯಾರೆಲ್ಲ ತುಂಬಾ ಹತ್ತಿರದಿಂದ ನೋಡಿದ್ದಾರೆ, ಅವ್ರ ಜೊತೆ ಯಾವ ರೀತಿ ಒಡನಾಟ ಇತ್ತು, ಅವ್ರ ಹತ್ರ ಎಲ್ಲಾನು ಮಾತಾಡಿದೀನಿ. ಅವರೆಲ್ಲ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಮೇನ್ ಆಗಿ ಆ ಮಾರುತಿ ಸರ್ ಹತ್ರನೂ ಮಾತಾಡಿದೆ. ಅವರು ಕೂಡ ಮಾಡ್ಕೊಂಡು ಹೋಗಿ ಅಮ್ಮ, ನಾನು ನನ್ನ ಕೈಲಾದ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಇವರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ನಿಮ್ ಕಡೆಯಿಂದನೂ ಸಪೋರ್ಟ್ ಬೇಕೇ ಬೇಕು. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. So, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಅಪ್ಪು ಸರ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರೂ ಗೊತ್ತಿತ್ತು ಅಂತಂದ್ರೆ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಒಂದ್ ಮೆಸೇಜ್ ಹಾಕಿ. ಸೊ ನಿಮ್ಮನ್ನು ಕೂಡ ನಾನು ಆ, ಖಂಡಿತವಾಗ್ಲೂ ಇಂಟರ್ವ್ಯೂ ತಗೊಳಕ್ಕೆ ನಾನು ಪ್ರಯತ್ನ ಮಾಡೇ ಮಾಡ್ತೀನಿ. Thank you so much.